ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಭೌಗೋಳಿಕವಾಗಿ ಒಂದೇ ರೀತಿ ಇದ್ದರೂ ಅರಣ್ಯ ಕ್ಷೇತ್ರ ಹೆಚ್ಚಾಗಿರುವ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಈ ಬಾರಿ ಹಿಂದೆಂದಿಗಿಂತಲೂ ಗರಿಷ್ಠ ತಾಪಮಾನ ಹಾಗೂ ಕಡಿಮೆ ಮಳೆ ದಾಖಲಾಗುತ್ತಿದೆ.
ಮೂರು ವಾರಗಳ ಹಿಂದೆ ರಾಜ್ಯದಲ್ಲಿ ಬಿಸಿಗಾಳಿ ಉಷ್ಣತೆ ಹೆಚ್ಚಾದಾಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ದಾಖಲೆಯ ತಾಪಮಾನ ವರದಿಯಾಗಿದೆ. ಆದರೆ ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋಲಿಕೆ ಮಾಡಿದರೆ ಉತ್ತರ ಕನ್ನಡ ಜಿಲ್ಲಾ ಕೇಂದ್ರ ಕಾರವಾರದಲ್ಲಿ ತಾಪಮಾನ ವಾಡಿಕೆಗಿಂತ ಮೂರು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ನಷ್ಟು ಅಧಿಕ ದಾಖಲಾಗಿದೆ. ಇದು ರಾಜ್ಯದಲ್ಲಿಯೇ ಅಧಿಕ. ಕೆಲ ದಿನಗಳು ಕೊಪ್ಪಳ ಸಮಾನ ಗರಿಷ್ಠ ತಾಪಮಾನ ಇಲ್ಲಿತ್ತು. ಈಗ ಪೂರ್ವ ಮುಂಗಾರು ವಿಚಾರದಲ್ಲಿಯೂ ಉಡುಪಿ, ದಕ್ಷಿಣ ಕನ್ನಡಕ್ಕಿಂತ ಉತ್ತರ ಕನ್ನಡ ಹಿಂದಿದೆ. ಕರ್ನಾಟಕ ರಾಜ್ಯ ಪ್ರಕೃತಿ ವಿಕೋಪ ನಿರ್ವಹಣಾ ಕೇಂದ್ರದ ವರದಿ ಪ್ರಕಾರ ಕಳೆದೊಂದು ವಾರದಲ್ಲಿ ರಾಜ್ಯದ ಕರಾವಳಿ ಜಿಲ್ಲೆಗಳಲ್ಲಿ ಸರಾಸರಿ ಅರವತ್ತು ಮಿಲಿಮೀಟರ್ ಮಳೆಯಾಗಿದೆ. ಅಂದರೆ ವಾಡಿಕೆಗಿಂತ ಶೇಕಡಾ ಅರವತ್ತೊಂದರಷ್ಟು ಹೆಚ್ಚು ಮಳೆಯಾಗಿದೆ. ಅದರಲ್ಲಿ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ವಾಡಿಕೆಗಿಂತ ಹೆಚ್ಚಿನ ಮಳೆ ದಾಖಲಾದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶೇಕಡಾ ಹದಿನೈದರಷ್ಟು ಮಳೆ ಕೊರತೆಯಾಗಿದೆ. ಈಗಲೂ ಜಿಲ್ಲೆಯಲ್ಲಿ ಮೋಡ ಕವಿದ ವಾತಾವರಣ ಇದೆಯೇ ಹೊರತು ಮಳೆಯಾಗುತ್ತಿಲ್ಲ. ಈ ವರ್ಷ ಈ ರೀತಿಯ ಹವಾಮಾನ ವ್ಯತ್ಯಾಸ ಹೆಚ್ಚಾಗಿ ಕಂಡುಬಂದಿದೆ. ಕೈಗಾ ಅಣುಸ್ಥಾವರದ ಸುತ್ತಲಿನ ಪ್ರದೇಶಗಳಾದ ಕಾರವಾರ, ಹಳಿಯಾಳ ಭಾಗದಲ್ಲಿಯೇ ಅಧಿಕ ಉಷ್ಣಾಂಶ ವರದಿಯಾಗಿದೆ.
ಉತ್ತರ ಕನ್ನಡದಲ್ಲಿ ಪಶ್ಚಿಮಕ್ಕೆ ವಿಶಾಲವಾದ ಅರಬ್ಬಿ ಸಮುದ್ರ ಇದೆ, ನೀರಿನ ರಾಶಿ ಇದೆ. ಐದು ನದಿಗಳು ಬೇಸಿಗೆಯಲ್ಲಿಯೂ ತುಂಬಿ ಹರಿಯುತ್ತವೆ, ಹೊಳೆ ಹಳ್ಳಗಳಿದ್ದಾವೆ, ಕೆರೆ ಕಟ್ಟೆಗಳಿದ್ದಾವೆ. ಆದರೂ ಕೂಡ ಉತ್ತರ ಕನ್ನಡ ಜನ ಈ ವರ್ಷ ಬೇಸಿಗೆಯಿಂದ ಬೇಯತೊಡಗಿದ್ದಾರೆ. ಉಳಿದೆಲ್ಲ ಕರಾವಳಿ ಜಿಲ್ಲೆಗಿಂತ ಅತಿ ಹೆಚ್ಚು ಉಷ್ಣಾಂಶ ಉತ್ತರ ಕನ್ನಡದಲ್ಲಿದೆ. ಉಡುಪಿಯಲ್ಲಿ ಮೂವತ್ತೊಂಬತ್ತು ಪಾಯಿಂಟ್ ಮೂರು ಆದರೆ ದಕ್ಷಿಣ ಕನ್ನಡದಲ್ಲಿ ಮೂವತ್ತೊಂಬತ್ತು ಪಾಯಿಂಟ್ ಒಂಬತ್ತು, ಉತ್ತರ ಕನ್ನಡದಲ್ಲಿ ನಲವತ್ತೊಂದು ಪಾಯಿಂಟ್ ಮೂರು ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶ ಇರೋದು ಆಶ್ಚರ್ಯಕರವಾಗಿದೆ. ಮುಂಗಾರು ಮಳೆ ಜೂನ್ನಲ್ಲಿ ಆರಂಭವಾಗುವುದಾದರೂ ಕೂಡ ಪ್ರೀ ಮನ್ಸೂನ್ ಮನ್ಸೂನನ್ನು ಸ್ವಾಗತಿಸುವ ಒಂದೆರಡು ಮಳೆಗಳು ಬರ್ತಾ ಇದ್ದವು. ರೈತರು ಹೊಲಗದ್ದೆಗಳಿಗೆ ಗೊಬ್ಬರ ಹಾಕಿ ಕಾಯ್ತಾ ಇದ್ದಾರೆ. ಬಾವಿಗಳೆಲ್ಲ ಒಣಗಿ ಹೋಗಿದ್ದಾವೆ. ಕುಡಿಯುವ ನೀರಿನ ಸಮಸ್ಯೆ ಕೆಲವು ಕಡೆ ಇದೆ. ಮಳೆ ವಿಳಂಬವಾದ ಕಾರಣ ರೋಗ ರುಜಿನಗಳು ಹೆಚ್ಚಾಗಿದ್ದಾವೆ. ತಂಪು ಪಾನೀಯಗಳನ್ನು ಕುಡಿದು ಜನ ಆರೋಗ್ಯ ಕೆಡಿಸ್ಕೊಳ್ತಾ ಇದ್ದಾರೆ. ಪ್ರಕೃತಿ ಯಾಕೆ ಹೀಗೆ ಮುನಿದಿದೆಯೋ ಗೊತ್ತಿಲ್ಲ. ಒಳ್ಳೆಯ ಮಳೆಯ ನಿರೀಕ್ಷೆಯಲ್ಲಿದ್ದರು. ಕಾಲೇ ವರ್ಷತಿ ಪರ್ಜನ್ಯ. ಒಳ್ಳೆಯ ಸಕಾಲದಲ್ಲಿ ಮಳೆ ಬಿದ್ದರೆ, ಚೆನ್ನಾಗಿ ಮಳೆ ಬಂದರೆ ದೇಶ ಸುಭಿಕ್ಷವಾಗಿರ್ತದೆ ಅನ್ನುವಂಥ ಮಾತಿದೆ. ಆ ದೃಷ್ಟಿಯಿಂದ ಬೇಗ ಮಳೆ ಬರಲಿ ಅಂತ ಹಾರೈಸೋಣ. ಎಲ್ಲ ಎಲ್ಲ ಶ್ರಮಿಕರು, ಕೂಲಿ ಕಾರ್ಮಿಕರು, ಅಂಗಡಿಗಳಲ್ಲಿ ಹಾಗೂ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಎಲ್ಲ ಕಾರ್ಮಿಕರು ಕೂಡ ದಣಿತಾರೆ. ಯಾಕೆಂದರೆ ಬೆವರ್ತದೆ. ಉತ್ತರ ಭಾರತಕ್ಕಿಂತ ದಕ್ಷಿಣ ಭಾರತದಲ್ಲಿ, ಕರ್ನಾಟಕದಲ್ಲಿ, ಕರಾವಳಿಯಲ್ಲಿ ವಿಶೇಷವಾಗಿ ಬೆವರು ಹೆಚ್ಚು ಹೋಗೋದ್ರಿಂದ ಮನುಷ್ಯ ಬೇಗ ನಿಶಕ್ತಿ ಆಗ್ತಾನೆ, ಶಕ್ತಿ ಕುಂತದೆ, ಮುಖದ ಕಳೆ ಕುಂತದೆ. ಆದ್ದರಿಂದ ಬೇಗ ಮಳೆ ಬರಲಿ ಅಂತ ಪ್ರಾರ್ಥಿಸೋಣ. ಹಲವು ರೀತಿಯ ಸಂಕಟಗಳು ಈ ಉಷ್ಣತೆಯಿಂದ ಎದುರಾಗಿವೆ. ಉತ್ತರ ಕನ್ನಡ ಜಿಲ್ಲೆಗೆ ಬೇಗ ಮಳೆ ಬರಲಿ, ಬೆಳೆ ಚೆನ್ನಾಗಿ ಬರಲಿ, ಜಿಲ್ಲೆ ಸಮೃದ್ಧವಾಗಲಿ ಅಂತ ವರುಣದೇವನಲ್ಲಿ ಪ್ರಾರ್ಥಿಸೋಣ. ನಮಸ್ಕಾರ.
ರಸ್ತೆಗಾಗಿ ಗುಡ್ಡಗಳನ್ನು ಕಡಿದಿರುವುದು, ಕದಂಬ ನೌಕಾನೆಲೆಯಲ್ಲಿ ತಲೆ ಎತ್ತಿದ ನೂರಾರು ಕಾಂಕ್ರೀಟ್ ಕಟ್ಟಡಗಳು ಮತ್ತು ಸಮುದ್ರ ತೀರಕ್ಕೆ ಹತ್ತಿರ ಇರುವುದರಿಂದ ಉಷ್ಣತೆ ಅಧಿಕ ಆಗುತ್ತಿರಬಹುದು ಎನ್ನುವ ಅನುಮಾನವೂ ಇದೆ. ಆದರೂ ವ್ಯತ್ಯಾಸ ಹೆಚ್ಚಾಗಲು ಕಾರಣ ಸ್ಪಷ್ಟವಾಗಿಲ್ಲ. Nudisiri news desk, Honnavar.